Siddaramaiah ಮೇಲೆ ಏನಾದರೂ ಮಾಡಿ ಕೇಸ್ ಹಾಕಿ ಒಳಗೆ ಹಾಕುವ ಪಿತೂರಿ ನಡೀತಾ ಇದೆ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಸರ್ಕಾರ ಬೀಳಿಸುವ ದುರುದ್ದೇಶ ಬಿಜೆಪಿ ಜೆಡಿಎಸ್ನವರ ಬಳಿ ಇದೆ. ಬೈ ಎಲೆಕ್ಷನ್ ಒಳಗಡೆ ಮೈತ್ರಿ ಮುರಿದು ಹೋಗುತ್ತೆ, ಮೈತ್ರಿ ಪಾದಯಾತ್ರೆ ಯಶಸ್ವಿಯಾಗೋದಿಲ್ಲ. ಸಿಎಂ ರಾಜೀನಾಮೆ ಕೊಟ್ರೆ ಯಾಕೆ ಸರ್ಕಾರ ಬೀಳುತ್ತೆ? ನಾವು ನೂರ ಮೂವತ್ತಾರು ಶಾಸಕರು ಇದ್ದೇವೆ ಅಲ್ವಾ? yadiyurappa ನವರ ಮಕ್ಕಳ ಹಡಬಿ ದುಡ್ಡಿನಿಂದ ಸರ್ಕಾರ ಮಾಡಿದ್ರು ಎಂದು ಬೇಳೂರು ಕುಟುಕಿದ್ರು. ಪಿಎಸ್ಐ ಹಗರಣ ತನಿಖೆ ಮಾಡಿ ವಿಜೇಂದ್ರನನ್ನ ಒಳಗೆ ಹಾಕಬೇಕು ಎಂದ್ರು.
ಅದೇ ಹೇಳಿದ್ನಲ್ಲ ಸರ್, ಸಿದ್ದರಾಮಯ್ಯರ ಮೇಲೆ ಐದು ವರ್ಷ ಹಿಂದೆ ಆಡಳಿತ ಮಾಡುವಂಥ ಸ್ವಚ್ಛ ಆಡಳಿತ ಈ ಸರಿನೂ ಅವರು ಆಡಳಿತ ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಮೇಲೆ ಏನಾದರೂ ಮಾಡಿ ಕೇಸ್ ಹಾಕಿ ಅವ್ರು ಒಳಹಾಕ್ಬೇಕನ್ನೋದು ಪಿತೂರಿ ನಡೀತದೆ. ಇಂಥ ಕೇಸ್ ಯಾಕೆ ಎರಡು ಸಾವಿರದ ಏಳರಲ್ಲಿ ಸಂಡೂರಲ್ಲಿ ಮೈನ್ಸ್ ಇದ್ರಲ್ಲಿ ಕೊಟ್ಟಾಗ ಇವ್ರು ಕೊಡ್ಬೋ, ಇವ್ರಿಗೂ ರಾಜ್ಯಪಾಲರು ಯಾಕೆ ಸುಮ್ಮನೆ ಕೂತಿದ್ದಾರೆ? ಆಗ ರಾಜ್ಯಪಾಲರು ಕೊಟ್ಟಿಲ್ಲ, ಇವಾಗ ಈಗಲೂ ಕೊಡ್ಬೋದಲ್ಲ.
ಅಲ್ಲ, ಈಗಲೇ ಕೊಡ್ತಿಲ್ಲ.
ಅದೇ ಕೊಟ್ಟಿಲ್ಲ, ಕೊಡ್ತಾ ಇಲ್ಲ. ಯಾಕಂದರೆ ಅದೇ ಕೈಗೊಂಬೆ, ರಾಜ್ಯಪಾಲರು ಯಾರು ಕೈಗೊಂಬೆ? ಬಿ ಜೆ ಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ಒಬ್ಬರು ಜಡ್ಜ್ ಅವರು ಹೇಳಿದರು, ಒಂದು ಮಾತು ಹೇಳಿದ್ರು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು. ಏನು ಹೇಳಿದ್ರು ಗೊತ್ತಾ? ರಾಜ್ಯಪಾಲರು ಇತ್ತೀಚಿನ ನಡವಳಿಕೆ ಸರಿ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕರ್ನಾಟಕದ ಮಹಿಳೆ ಜಡ್ಜ್ ಆದಂಥ ನಾಗರತ್ನಮ್ಮವರು ಹೇಳಿದ್ದಾರೆ. ಅಂದರೆ ಇವತ್ತು ಈ ಸರ್ಕಾರವನ್ನು ಬೀಳಿಸ್ಬೇಕು, ಈ ಸರ್ಕಾರ ತೆಗಿಬೇಕು ಅನ್ನೋ ಉದ್ದೇಶ, ದುರುದ್ದೇಶ ಮಾತ್ರ ಇವತ್ತು ಬಿ ಜೆ ಪಿಯವರಿಗೂ ಜೆ ಡಿ ಎಸ್ ಅವರಿಗೆ ಬಂದಿದೆ. ಅದಕ್ಕಾಗಿ ಇವತ್ತು ಪಾದಯಾತ್ರೆ ಮಾಡ್ತಾರೆ. ಈ ಪಾದಯಾತ್ರೆ ಬರೆದಿಟ್ಕೊಳ್ಳಿ, ಈ ಬೈ ಎಲೆಕ್ಷನ್ ಒಳಗೆ ಪಾದಯಾತ್ರೆ ಅವ್ರದ್ದು ಇವತ್ತು ಖತಮ್ ಆಗುತ್ತೆ. ಈ ಪಾದಯಾತ್ರೆ ಮತ್ತು ಪಕ್ಷದಲ್ಲೂ ಗೊಂದಲ ಹುಟ್ಟೇ ಹುಟ್ಟುತ್ತೆ. ಬೈ ಎಲೆಕ್ಷನ್ ಟಿಕೆಟ್ ಕೊಡೋದಿದೆಯಲ್ಲ, ಆವಾಗ ಶುರುವಾಗುತ್ತೆ ಇವ್ರ ಪಾದಯಾತ್ರೆ ಕತೆ, ಹರಿಕತೆ ಎಲ್ಲ.
ಇಲ್ಲ, ಮೈತ್ರಿ ಮುಗಿದೋಗುತ್ತಲ್ಲ.
ಮೈತ್ರಿ ಖತಮ್ ಆಗುತ್ತೆ ಅಂತ ನನ್ನ ಲೆಕ್ಕ
ಅಲ್ಲ ಸರ್, ಪಾದಯಾತ್ರೆ ಮುಗಿತಿದ್ದಂಗೆ ಸಿ ಎಂ ರಾಜೀನಾಮೆ ಕೊಡ್ತಾರೆ ಅಂತ ಹೇಳ್ತಾರೆ.
ಸರ್. ಸಿ ಎಮ್ಮು ಅವರಿಗೆ ಏನಾದರೂ ಬಂದರೆ ರಾಜೀನಾಮೆ ಕೊಡುವಂಥದ್ದು ಮುಂದೆ ಪ್ರಶ್ನೆ, ಅದು ಆಮೇಲೆ. ಬಟ್ ಇವರು ಇವ್ರು ಪಾದಯಾತ್ರೆ ಮಾಡ್ತಾ ಇರೋದು ಮಾಡೋದೇನು? ಒಬ್ಬ ಮುಖ್ಯಮಂತ್ರಿನ ಇಳಿಸ್ಬೇಕು ಅಂತ ಇವ್ರು ಹೇಳ್ತಾ ಇದ್ದಾರೆ, ಸರ್ಕಾರ ತೆಗಿಬೇಕು ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಿ ಎಂ ರಾಜೀನಾಮೆ ಕೊಡ್ತಾರೆ, ಸರ್ಕಾರ ಹೋಗುತ್ತೆ ಅಂತ ಹೇಳ್ತಾರೆ. ಯಾಕೆ ಯಾಕೆ ಸಿ ಎಂ ರಾಜೀನಾಮೆ ಕೊಟ್ಟರೆ ಯಾಕೆ ಸರ್ಕಾರ ಹೋಗುತ್ತೆ? ನೂರ ಮೂವತ್ತಾರು ಜನ ನಾವಿಲ್ವ, ಎಮ್ ಎಲ್ ಎರ್ ಇಲ್ವಾ? ಸರ್ಕಾರ ಗಟ್ಟಿನೇ ಇದೆ. ಯಾವ ಯಾವ ಸರ್ಕಾರನೂ ಉರುಳುವಂಥ ಶಕ್ತಿ ಇವರಿಗಿಲ್ಲ. ಏನೋ ಹದಿನೇಳು ಜನ ಕರ್ಕೊಂಡು ಹೋಗ್ಬಿಟ್ಟು ಆ ಕಾಲದಲ್ಲಿ ಏನೋ ದುಡ್ಡು ಖರ್ಚು ಮಾಡಿ ಹಡಬಿ ದುಡ್ಡು yadiyurappa yadiyurappa ಮಕ್ಕಳು ಹಡಬಿ ದುಡ್ಡಲ್ಲಿ ತಗೊಂಡೋಗಿ ಯಾವತ್ತು ಮಾಡಿದ್ರಂತೆ ಇವತ್ತು ಮಾಡ್ಲಿಕ್ಕಾಗತ್ತೆ ಅವ್ರಿಗೆ? ಇದೆಯಾ ತಾಕತ್ತಿದೆಯಾ? ಇವತ್ತೇನಾದ್ರು ಪಿ ಎಸ್ ಐ ಹಗರಣ ತನಿಖೆ ಮಾಡಿ ಹಾಕಿದ್ರೆ ಇವತ್ತು ಇವತ್ತು ವಿಜಯೇಂದ್ರ ಜೈಲಿಗೆ ಹೋಗ್ಬೋದಿತ್ತು ಇವತ್ತು.
ಯಾಕೆ ಅದನ್ನು ಗಟ್ಟಿಯಾಗಿ ಮಾಡಲಿಲ್ಲ ಅಂತ
ಅದೇ ಹೇಳ್ತಾ ಇದ್ದೇನಲ್ಲ, ಪಿ ಎಸ್ ಐ ಹಗರಣವನ್ನು ತನಿಖೆ ಮಾಡಿದರೆ ಇವತ್ತು ಪಾದಯಾತ್ರೆಗೆ ಇರ್ತಿರ್ಲಿಲ್ಲ, ಇವತ್ತು ವಿಜಯೇಂದ್ರ ಜೈಲಲ್ಲಿ ಇರ್ತಿದ್ದ. ಇವತ್ತು
ನಿಮ್ಮ ಸರ್ಕಾರ ಮತ್ತೆ ಬಂದ ನೋಡ್ಬೋದಾಗಿತ್ತಲ್ಲ, ಹಂಗೆ ಅಷ್ಟು ಆಗಿದೆ ಅಂದ್ರೆ.
ಅದು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋದು ಅಷ್ಟೇ. ಪಿ ಎಸ್ ಐ ಹಗರಣವನ್ನು ತನಿಖೆ ಮಾಡಿ ಆ ಅಪ್ಪನ ಒಳ ಹಾಕೋ ಕೆಲಸ ಮಾಡ್ಬೇಕು ನಾವು ಇವತ್ತು. ಯಾಕೆ ಬಿಟ್ಟಿದ್ದೀರಿ ನೀವು? ಆಮೇಲೆ ಚೆಕ್ ಮೂಲಕ ದುಡ್ಡು ತಗೊಂಡು ಅಪ್ಪ ಮಕ್ಕಳೆಲ್ಲ ತಗೊಂಡಿಲ್ವಾ? ಚೆಕ್ ಮೂಲಕ ಪ್ರೇರಣೆ ಟೆಸ್ಟಿಗೆ ಎಷ್ಟು ದುಡ್ಡು ಬಂತು, ಹಡಬಿ ದುಡ್ಡು?
ಪ್ರೇರಣೆ
ಇದೆಲ್ಲ ಇದೆಲ್ಲ ಅಲ್ವಾ ಇದು? ಈಗ ಭಾರಿ ದೊಡ್ಡದಾಗಿ ಮಾತಾಡ್ತಾರೆ ಇವತ್ತು, ಏನು ಸರ್ಕಾರ ಹೋಗ್ಬಿಡುತ್ತೆ, ಸಿದ್ದರಾಮಯ್ಯ ತೋರ್ಬಿಡುತ್ತೆ ಅಂತ. ಯಾವುದು ಏನು ಮಾಡೋಕ್ಕಾಗಲ್ಲ ಸರ್. ಸರ್ಕಾರ ಗಟ್ಟಿ ಇರ್ತದೆ, ಸಿದ್ದರಾಮಯ್ಯವರು ಗಟ್ಟಿ ಇರ್ತಾರೆ. ನಿಮಗೆ ತಾಕತ್ತು ದಮ್ಮ ಇದ್ರೆ ಕುಮಾರಸ್ವಾಮಿ ಅಂತ ಇದು ಮಾಡಿ, ಸಂಡೂರು ಮೈನ್ಸಿದ್ದ ರಾಜ್ಯಪಾಲರಿಗೆ ತಾಕತ್ತಿದ್ದರೆ, ನೀವು ಸ್ವಚ್ಛತೆಯಿಂದ ಕೆಲಸ ಮಾಡೋದಿದ್ರೆ, ಅಥವಾ ನೀವು ಕೇಂದ್ರದ ಬಿ ಜೆ ಪಿ ಏಜೆಂಟಾಗಿ ಕೆಲಸ ಮಾಡೋದಾದರೆ ಮಾಡೋಕ್ಕೆ ಹೋಗಬೇಡಿ ಅವರು.
ಇಲ್ಲ, ಬೋವಿ ಅಭಿವೃದ್ಧಿ ನಿಗಮದಲ್ಲೂ ಹಿಂದಿನ ಸರ್ಕಾರದಲ್ಲಿ ಇದಾಗಿರೋಂಥದ್ದು.
ಸರ್ ಬಾ ಎಲ್ಲ ಯಾವುದೇ ಇರಲಿ ಸರ್, ತನಿಖೆ ಮಾಡಿ. ಇದಾದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ. ಈಗಾಗಲೇ ಮಿನಿಸ್ಟ್ರಿ ಮೇಲೆ ಮಾಡಿದ್ದಾರೆ, ಈಗ ಇನ್ನೂ ಏನಿದ್ವಿ ಮಾಡಿ. ನೀವು ತನಿಖೆಯಲ್ಲಿ ಬಂದರೆ ಅದಕ್ಕೆ ಖಂಡಿತ ಅದಕ್ಕೆ ಯಾರ್ಯಾರು ತಪ್ಪಿಸ್ತಾರೆ ಅವ್ರು ಅರೆಸ್ಟ್ ಮಾಡೋದು ಸಾಧ್ಯ ಅಲ್ಲ ಸರ್. ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಇಳಿಸ್ಬೇಕು, ಅದು ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿನ ಇಳಿಸ್ಬೇಕು. ಇನ್ನೂ ಐದು ವರ್ಷ ಇನ್ನೂ ಈ ರಾಜ್ಯದಲ್ಲಿ ಬಿ ಜೆ ಪಿ ಇದು ಕಾಂಗ್ರೆಸ್ ಸರ್ಕಾರ ಗಟ್ಟಿ ಆಗಿಬಿಟ್ರೆ ನಾಳೆ ನಮಗೆ ಕಷ್ಟ ಅನ್ನೋದು ಇವರೆಲ್ಲ ಒಂದು ಇದು ಅಷ್ಟೇ. ಇದು ಯಾವುದಕ್ಕೂ ನಾವು ಕೇರ್ ಮಾಡೋದಿಲ್ಲ. ರಾಜ್ಯ ಸರ್ಕಾರ ಗಟ್ಟಿ ಇದೆ, ನೂರ ಮೂವತ್ತಾರು ಜನ ನಾವಿದ್ದೀವಿ. ನಿಮಗೆ ತಾಕತ್ತು ದಮ್ ಇದ್ರ ಬೇಕಾದ್ರೆ ಬರ್ರಿ, ನಾವು ಚಾಲೆಂಜ್ ಮಾಡ್ತೀವಿ ನಾವು ಇವತ್ತು. ಆಗತ್ತಾ ನಿಮಗೆ? ಯಾವುದೋ ಹಡಬಿ ದುಡ್ಡು ಆಗೇನೋ ಹದಿನೇಳು ಜನರು ಹೊತ್ಕೊಂಡು ಹೋದ್ರಲ್ಲ, ಈಗ ಬರ್ರಿ. ಅವ್ರ ಪಕ್ಷದಲ್ಲೇ ಗ್ಯಾ ಇದಿಲ್ಲ, ಅಲ್ಲಿ ಗ್ಯಾರಂಟಿ ಇಲ್ಲಲ್ರಿ. ಯತ್ನಾಳ್ ಒಂದು ಹೇಳಿಕೆ, ಜಾರಕಿಹೊಳಿ ಒಂದು ಹೇಳಿಕೆ, ನಿನ್ನೆ ನೋಡಿದ್ರೆ ದಾವಣಗೆರೆ ಎಂ ಪಿ ಮಾಜಿ ಎಂ ಪಿ ಅವ್ರದ್ದೊಂದು ಹೇಳಿಕೆ, ಇವತ್ತು ನೋಡಿದ್ರೆ ನಿನ್ನೆಯಿಂದ ಶುರುವಾಗಿದೆ ಜ ಯೋಗೇಶ್ವರ್ ಒಂದು ಹೇಳಿಕೆ. ಹಾಗಾಗಿ ರಾಜ್ಯ ಸರ್ಕಾರ ಗಟ್ಟಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ರಕ್ಷಣೆ ಮಾಡುವಂಥ ಇದರಲ್ಲಿ ನಾವು ಇರ್ತೀವಿ, ಒಂದು ಕೈ ಇದ್ದೇ ಇರ್ತೀವಿ. ರಾಜ್ಯ ಸರ್ಕಾರ ಗಟ್ಟಿ ಇರ್ತದೆ.